ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನು ಮೊನ್ನೆ ಊರ ಕಡೆ ಹೋಗಿದ್ದೆ. ಆವಾಗ ನಮ್ಮೂರಿನ ದಾರಿಗಳು ಹೆಂಗಿರ್ತಾವಂತ ತೋರಿಸೋದಕ್ಕಿಂತ ರೆಕಾರ್ಡ್ ಮಾಡ್ಕೊಂಡಿದ್ದೆ. ನಮ್ಮ ಮಲೆನಾಡು ಅಂದ್ರೆ ಕೂಡಲೇ ನೆನಪಾಗುತ್ತದೆ ಕಾಫಿ, ಹಾಗೆ ಅಲ್ಲಿನ ವಾತಾವರಣ. ಬೆಳಗ್ಗೆ ಮುಂಚೆ ಎದ್ದ ತಕ್ಷಣ ಒಂದು ಲೋಟ ಕಾಫಿ ಇಲ್ಲ ಅಂದರೆ ಮತ್ತೆ ಯಾವ ಕೆಲಸನೂ ನಡೆಯೋದಿಲ್ಲ ನಮ್ಮ ಕಡೆ. ಹಾಗೇನೆ ನಮ್ಮೂರಲ್ಲಿ ದಾರಿಗಳು ಹೆಂಗಿರ್ತವೆ ಅಂದರೆ ಅಂಕುಡೊಂಕಾಗೇ ಇರ್ತವೆ, ಎಲ್ಲೂ ನೆಟ್ಟಗಂತೂ ಇರೋದಿಲ್ಲ, ಇದೇ ಥರ ಇರ್ತವೆ ಎಲ್ಲ ಕಡೆನೂ. ಆದರೆ ದಾರಿ ಹೆಂಗಿದ್ರೇನ್ರಿ, ನಾವು ನಡೆಯೋದು ನೆಟ್ಟಗೆ ಇರಬೇಕಷ್ಟೆ. ದಾರಿ ಮಧ್ಯೆ ಹೋಗ್ತಾ ನಮ್ಮೂರಿನ ಸೌಕಾರಗಳು ಸಿಗ್ತಾರೆ ನೋಡಿ ಇಲ್ಲಿ. ಯಾರಂತ ಕೇಳಿದ್ರೆ ಇವರೇ ರೀ ಕಾಣ್ತಿದ್ದಾರಲ್ಲ ಗೋಮಾತೆಯರು. ಅವರಿಲ್ಲ ಅಂದರೆ ನಮ್ದು ಬದುಕೇ ಇಲ್ಲ ಅಂತ ಹೇಳಿದರೂ ತಪ್ಪಾಗಲ್ಲ. ಯಾಕೆಂದರೆ ನಾವು ಅಷ್ಟೊಂದು ಅವ್ರ ಜೊತೆ ಹೊಂದ್ಕೊಂಡಿರ್ತೀವಿ, ನಮ್ಮ ಮನೆಯ ಸದಸ್ಯರ ಥರನೇ ನಾವು ನೋಡ್ಕೊಂಡಿರ್ತೀವಿ. ಬೆಳಿಗ್ಗೆ ಎದ್ದು ಕಾಫಿ ಕುಡಿದು ಆಮೇಲೆ ನೀವು ಎಷ್ಟೇ ದೊಡ್ಡ ಕೆಲ್ಸಕ್ಕೆ ಹೋಗ್ತೀರಿ, ದನಿನ ನೀವು ಸ್ವಲ್ಪ ದೂರ ತನಕ ಹೊಡ್ಕೊಂಡು ಹೋಗಲೇಬೇಕು, ಹಾಗೆ ಹೋಗಂಗಿಲ್ಲ. ಆ ರೀತಿಯಾದ ಜೀವನಕ್ಕೆ ನಾವು ಹೊಂದ್ಕೊಂಡು ಬಿಟ್ಟಿದ್ದೀವಿ. ಸಾಮಾನ್ಯವಾಗಿ ನಮ್ಮ ಮಲೆನಾಡಿನ ದಾರಿ ಹೆಂಗಿರುತ್ತೆ ಅಂದರೆ ಆ ಕಡೆ ಈ ಕಡೆ ತೋಟ ಇರುತ್ತೆ, ಮಧ್ಯ ದಾರಿ ಇರುತ್ತೆ. ಎಷ್ಟು ಸುಂದರವಾಗಿರುತ್ತೆ ನೋಡಿ. ಈ ವಾತಾವರಣದಲ್ಲಿ ಸಂಚಾರ ಮಾಡೋದೇ ತುಂಬ ಖುಷಿ ಕೊಡುತ್ತೆ. ನೀವು ಯಾವಾಗಲಾದರೂ ಮಲೆನಾಡು ಕಡೆ ಬಂದರೆ ಈ ರೀತಿಯಾದ ದಾರಿಯಲ್ಲಿ ಖಂಡಿತವಾಗಲೂ ಸಂಚಾರ ಮಾಡ್ಬೋದು. ಹಾಯ್, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ ನೋಡಿ. ಹಸು ಬಂತೆ, ನಮ್ಮ ಮಾಣಿ ಕರಿತಾ ಇದ್ದ. ನಾನು ಒಂಚೂರು ಕೊಟ್ಟಿಗೆಗೆ ಹೋಗ್ಬೇಕು, ಹಸು ಕಟ್ಟಬೇಕು, ಮತ್ತು ಅಕ್ಕಚ್ಚಿ ಕೊಡ್ಬೇಕಾಯ್ತಾ. ನಾಳೆ ನಾಡಿದ್ರಲ್ಲಿ ಮಾತಾಡೋಣ, ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.